ನಮ್ಮ ಕನಸುಗಳು, ಗುರಿಗಳನ್ನು ನನಸು ಮಾಡುವುದೇ ಯಶಸ್ಸು. ಕನಸುಗಳು ಎಂದರೆ ಅಂತಿಮವಾಗಿ ಗುರಿಗಳು ಅಥವಾ ಜೀವನದ ಒಂದು ಉದ್ದೇಶ. ಒಬ್ಬ ವ್ಯಕ್ತಿಯ ಯಶಸ್ಸು ಅವನ ಕೆಲಸದಲ್ಲಿಯೇ ಇರುತ್ತದೆ. ಮನೆಯ ವಾತಾವರಣವೇ ಯಶಸ್ಸಿಗೆ ಮೂಲ. ಮನೆಯ ವಾತಾವರಣ ಹಿತಕರವಿದ್ದಲ್ಲಿ ಒಬ್ಬ ವ್ಯಕ್ತಿ ತನ್ನ ಗುರಿಗಳನ್ನು, ಮಿಷನ್ನನ್ನು ಯಶಸ್ಸಿಗೆ ಪರಿವರ್ತಿಸಲು ಸಾಧ್ಯ. ಸಮಸ್ಯೆಗಳೇನೇ ಇರಬಹುದು, ಎದುರಿಸಿ ಗೆಲ್ಲುತ್ತಾನೆ. ನಮಗೆ ಎಷ್ಟೋ ಯಶಸ್ಸುಗಳು, ವೈಫಲ್ಯಗಳು ಕಂಡುಬಂದಿರುತ್ತವೆ. ನಾವು ನಮ್ಮ ಸುತ್ತಮುತ್ತ ಯಶಸ್ವಿಗಳಾದ ಹಲವರನ್ನು ನೋಡಿಯೂ ಇರುತ್ತೇವೆ. ನಾವು ಹೋದಲ್ಲೆಲ್ಲ ಅಂಥ ಯಶಸ್ಸು ಪಡೆದವರನ್ನು ನೀವು ಹೇಗೆ ಸಮಸ್ಯೆಗಳನ್ನು ನಿಭಾಯಿಸಿ ಯಶಸ್ಸು ಗಳಿಸಿದಿರಿ ಎಂದು ಕೇಳಿರುತ್ತೇವೆ. ಎಂತೆಂಥ ವೈಫಲ್ಯಗಳನ್ನು ಎದುರಿಸಿ ಎಂದು ಪ್ರಶ್ನಿಸುತ್ತೇವೆ. ಆದರೆ ನಾವು ಕೆಲಸ ಮಾಡುವಾಗ ಎದುರಾಗುವ ಸಮಸ್ಯೆಗಳನ್ನು ಧೈರ್ಯವಾಗಿ ನಿರ್ವಹಿಸಬೇಕೆಂಬುದನ್ನು ಮರೆತೇ ಬಿಡುತ್ತೇವೆ. ಇಲ್ಲೊಂದು ವಾಕ್ಯ ನೋಡಿ, ನೀವು ಏನು ಕೆಲಸ ಮಾಡದಿದ್ದರೆ ನೀವು ಏನೂ ಸಮಸ್ಯೆಯನ್ನು ಅನುಭವಿಸುವುದೇ ಇಲ್ಲ. ಹಳ್ಳ ದಾಟಲು ಹೋದಾಗ ಹೇಗೆ ದಾಟಬೇಕೆಂಬ ಸಮಸ್ಯೆ ಉಂಟಾಗುತ್ತದೆ. ದಾಟಿದಾಗ ಸಮಸ್ಯೆ ನಿವಾರಣೆ. ಸಮಸ್ಯೆ ಎದುರಿಸಿ ಯಶಸ್ಸು ಪಡೆಯಿರಿ. ಇದು ಯಶಸ್ಸಿನ ಗುಟ್ಟು. ಸಮಸ್ಯೆಗಳು ನಿಮ್ಮ ತಲೆ ಮೇಲೆ ಕೂರುವಂತೆ ಮಾಡಬಾರದು. ಅವು ನಾಯಕನಾಗಲು ಬಿಡಲೂಬಾರದು. ಇದು ನಿಜ. ರಾಜಕಾರಣಿಗಳಿರಲಿ, ಶಿಕ್ಷಣ ತಜ್ಞರಿರಲಿ, ಮಾಧ್ಯಮದ ಜನರಿರಲಿ, ಎಲ್ಲರಿಗೂ ಇದು ಅನ್ವಯ. ನಾವು ಸಮಸ್ಯೆಗಳು ನಿವಾರಿಸಿಕೊಳ್ಳಬೇಕು, ಆಗಲೇ ಯಶಸ್ಸು. ಒಬ್ಬ ವಿದ್ಯಾರ್ಥಿ ತೆಗೆದುಕೊಳ್ಳಿ. ಅವನು ತರಗತಿಗಳಲ್ಲಿ ಹೇಳಿದ ಪಾಠಗಳನ್ನು ಮನನ ಮಾಡಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಓದಿದರೆ ತಾನೇ ಪರೀಕ್ಷೆ ಎಂಬ ಸಮಸ್ಯೆಯನ್ನು ಎದುರಿಸಬಹುದು. ಪರೀಕ್ಷೆ ಇಂಥವನಿಗೆ ಸಮಸ್ಯೆ ಆಗುವುದೇ ಇಲ್ಲ. ವಿದ್ಯಾರ್ಥಿ ವಿಶ್ವವಿದ್ಯಾನಿಲಯದಲ್ಲಿ ಓದಿ ತಿಳಿದುದನ್ನು ಕೆಲಸಕ್ಕೆ ಸೇರಿದಾಗ ಅನ್ವಯಿಸಿದಾಗಲೇ ಯಶಸ್ಸು. ಮೊದಲೆಲ್ಲ ಕಂಪ್ಯೂಟರ್ಗಳೇ ಇದ್ದವೆ. ಆಗಲೂ ಯಶಸ್ಸು ಕಂಡವರಿಲ್ಲವೇ? ಇರುವರು. ಏನೆಂದರೆ ಸಮಸ್ಯೆಗಳನ್ನು ಎದುರಿಸಿದರು. ಸಮಸ್ಯೆಗಳನ್ನು ಸಮಸ್ಯೆಗಳೆಂದೇ ಸ್ವೀಕರಿಸಲೇ ಇಲ್ಲ. ಯಶಸ್ಸಿಗೆ ಪ್ಲಾನಿಂಗ್, ಸಮಯ ನಿರ್ವಹಣೆ ಮುಖ್ಯ. ನಮ್ಮ ಶೈಕ್ಷಣಿಕ ವ್ಯವಸ್ಥೆಯಲ್ಲಿಯೇ ದೊಡ್ಡದಾಗಿ ಆಲೋಚಿಸಬೇಕು, ಆಲೋಚನೆಗೆ ತಕ್ಕ ಪ್ಲಾನಿಂಗ್ ಮಾಡಿಕೊಳ್ಳಬೇಕು ಹಾಗೂ ಸಮಯದ ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಹೇಳಿಕೊಡಬೇಕಾದುದು ಅವಶ್ಯಕ. ಒಬ್ಬನು ಜೀವನದಲ್ಲಿ ಯಶಸ್ವಿಯಾಗಲು ಅಬ್ದುಲ್ ಕಲಾಂರವರು ಮೂರು ಗುಣಗಳನ್ನು ಸೂಚಿಸುತ್ತಾರೆ. ಜೀವನದಲ್ಲಿ ಒಂದು ಸ್ಪಷ್ಟ ಗುರಿ. ಇದು ಇಲ್ಲದಿದ್ದರೆ ನೀವು ಬೇರೆ ಬೇರೆ ದಿಕ್ಕುಗಳಲ್ಲಿ ಹೋಗುತ್ತಿರುತ್ತೀರಿ. ಜ್ಞಾನಾರ್ಜನೆ. ಹಲವು ವಿಧಗಳಲ್ಲಿ ಜ್ಞಾನ ಸಂಪಾದನೆ ಮಾಡಬೇಕು. ದೊಡ್ಡ ಮಹತ್ವದ ಪುಸ್ತಕಗಳು ನಿಮಗೆ ನೆರವಾಗುತ್ತವೆ. ಉಪಾಧ್ಯಾಯರು ನಿಮಗೆ ಜ್ಞಾನ ನೀಡುವರು. ಮನೆ ಪರಿಸರ ಕೂಡ ಮುಖ್ಯ. ಮಾತಾಪಿತೃಗಳು ಒಬ್ಬನ ಜ್ಞಾನ ಸಂಪಾದನೆಗೆ ನೆರವಾಗಬಹುದು.
ಅರ್ಪಣಾ ಮನೋಭಾವದಿಂದ ಕೆಲಸ. ಕಷ್ಟಪಟ್ಟು ಕೆಲಸ ಮಾಡಬೇಕು. ಕೆಲಸ ನಿಮ್ಮ ಗುರಿ ಸಾಧನೆಯತ್ತ ಇರುತ್ತದೆ. ಆದುದರಿಂದ ಅರ್ಪಣಾ ಮನೋಭಾವ, ಶ್ರದ್ಧೆ ಮುಖ್ಯ. ಕಲಾಂರವರು ಕೊಡುವ ಇನ್ನೊಂದು ಗುಣ ತಾಳ್ಮೆ, ನಿರಂತರ ತಾಳ್ಮೆ. ಈ ನಾಲ್ಕು ಇದ್ದವರು ಏನು ಬೇಕಾದರೂ ಸಾಧಿಸಬಹುದು, ಯಶಸ್ಸು ಸಂಪಾದಿಸಬಹುದು. ಈ ನಾಲ್ಕು ಗುಣಗಳನ್ನು ಸಂಪಾದಿಸಬೇಕು. ಆಗ ನೀವು ಗುರಿ ಸಾಧಿಸುವಿರಿ. ಗುರಿ ನಿಮ್ಮ ಮುಂದೆ ಇರಬೇಕು. ಗುರಿ ಸಜ್ಜು ಮಾಡಿಕೊಂಡಿರಬೇಕು. ಗೋಲ್ ಸೆಟ್ಟಿಂಗ್ ಎಂದು ಇದಕ್ಕೆ ಹೇಳುವರು. ನಮ್ಮಲ್ಲಿರುವ ದೋಷ ಎಂದರೆ ತುಂಬ ಕೆಲಸಗಳನ್ನು ಏಕಕಾಲಕ್ಕೆ ಮಾಡಹೋಗುವುದೇ ಆಗಿದೆ. ನಿಮ್ಮ ಗುರಿ ಒಂದೇ ಆಗಿರಬೇಕು. ನೀವು ಒಂದು ಕೆಲಸ ಆರಂಭಿಸಿದರೆ ಅದನ್ನೇ ಮಾಡುತ್ತಾ ಮುಗಿಸಬೇಕು. 10 ಕೆಲಸ ಮಾಡಹೋಗುವವನು ಒಂದನ್ನು ಸರಿಯಾಗಿ ಮಾಡುವುದಿಲ್ಲ. ನಿಮ್ಮ ಗುರಿ ಯಾವುದಿದೆಯೋ ಅದಕ್ಕೆ ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಮಾಡಿ. ಆಗ ನೀವು ಖಂಡಿತ ಯಶಸ್ಸು ಪಡೆಯುವಿರಿ ಎಂದು ಹೇಳುತ್ತಾರೆ ಕಲಾಂ. ಮನುಷ್ಯನಿಗೆ ಯಾವಾಗಲೂ ಗೆಲ್ಲುವ ತವಕವಿರುತ್ತದೆ. ವಿದ್ಯೆ ಸಂಪಾದಿಸಬೇಕು, ಕೆಲಸಕ್ಕೆ ಸೇರಬೇಕು, ಹಣ ಸಂಪಾದಿಸಬೇಕು, ಮನೆ ಕಟ್ಟಬೇಕು, ವಾಹನ ಇಡಬೇಕು, ಎಲ್ಲ ಒಂದೇ ಸಲಕ್ಕೆ ಮಾಡಲಾಗುವುದೇನು? ಕೆಲಸ ಆರಂಭಿಸಿದಂತೆ ಸಮಸ್ಯೆಗಳು ಎದುರಾಗುತ್ತವೆ. ಆಗ ಸಮಸ್ಯೆ ಎದುರಿಸಿ ನಿವಾರಿಸಿಕೊಳ್ಳಬೇಕು. ತಿರುಕುರಳ್ ಎಂಬ ಗ್ರಂಥದಲ್ಲಿ ಒಂದು ಮಾತುಂಟು ನೋಡಿ. ಒಂದು ಕೊಳ, ಅದರಲ್ಲಿ ನೀರು. ಆ ನೀರು ಎಷ್ಟು ಎತ್ತರವಿದೆ ಎಂಬುದನ್ನು ನೋಡಿ ಒಂದು ಗಿಡ ಬೆಳೆಯುತ್ತದೆ. ಆಲೋಚನೆಗಳ ಎತ್ತರವು ನೀವು ಯಾವುದಕ್ಕೆ ಆಶಿಸುತ್ತೀರೋ ಅದರ ಎತ್ತರಗಳನ್ನು ನಿರ್ಧರಿಸುತ್ತದೆ. ದೊಡ್ಡ ಮಹತ್ವದ ಆಲೋಚನೆಗಳಿರಲಿ, ಮಹತ್ವದ ಗುರಿಗಳಿರಲಿ, ಆಲೋಚನೆಗಳು ಕ್ರಿಯೆಗಳಿಗೆ ಪರಿವರ್ತನೆಗೊಂಡಾಗ ಯಶಸ್ಸು ಹಿಂಬಾಲಿಸುತ್ತದೆ. ನಾನು ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ, ಯಶಸ್ಸಿಗೆ ಇರೋದು ಒಂದೇ ದಾರಿ. ನೆನಪಿರಲಿ, ಕೊನೆಗೆ ಉಳಿಯೋದು ನೀನು ಮತ್ತು ನಿನ್ನ ನೆರಳು ಮಾತ್ರ. ಆ ದಿನಗಳೆಲ್ಲ ತುಂಬ ಕಷ್ಟಕರ. ನಿನ್ನನ್ನು ಪ್ರೇರೇಪಿಸೋಕೆ, ನಿನ್ನನ್ನು ಸಂಭ್ರಮಿಸೋಕೆ, ನಿನ್ನನ್ನು ಹುರಿದುಂಬಿಸೋಕೆ ಯಾರೂ ಇರೋದಿಲ್ಲ. ನೆನಪಿರಲಿ, ಯಾರೂ ನಿನ್ನನ್ನು ಮುಂದಕ್ಕೆ ತಳ್ಳೋದಿಲ್ಲ. ಎಲ್ಲಿಯವರೆಗೆ ನಾವು ಬೇರೆಯವರನ್ನು ಮೆಚ್ಚಿಸಲು ಕೆಲಸ ಮಾಡುತ್ತೇವೆಯೋ ಅಲ್ಲಿಯವರೆಗೆ ನಮ್ಮ ಕೆಲಸ ಶ್ರೇಷ್ಠವಾಗುವುದಿಲ್ಲ. ನಾವು ನಮ್ಮ ಆತ್ಮವನ್ನು ಮೆಚ್ಚಿಸುವುದಕ್ಕಾಗಿ ಕೆಲಸ ಮಾಡತೊಡಗಿದರೆ ಆಗ ಅದು ಶ್ರೇಷ್ಠವಾಗುತ್ತದೆ. ಇದೇ ಯಶಸ್ಸಿನ ಗುಟ್ಟು. ಇಲ್ಲಿ ನಿನ್ನಿಷ್ಟಕ್ಕೆ ನೀನೇ ಮುಂದೆ ಸಾಗಬೇಕು. ನಿನ್ನ ಬೆನ್ನನ್ನು ತಟ್ಟೋಕೆ ಯಾರೂ ಬರೋದಿಲ್ಲ. ನಿನ್ನ ಬೆನ್ನನ್ನು ನೀನೇ ತಟ್ಟಿಕೊಳ್ಳಬೇಕು. ನಿನ್ನ ಮೇಲೆ ನಿನಗೆ ತುಂಬ ನಂಬಿಕೆ ಇರಬೇಕು. ನಿನಗೆ ನೀನೇ ದೊಡ್ಡ ಅಭಿಮಾನಿ ಆಗಬೇಕು. ಏನೇ ಆದರೂ ಯಾವಾಗಲೂ ಮುಂದೆ ಸಾಗುತ್ತಾ ಇರಬೇಕು. ಏಕೆಂದರೆ ಬಿರುಗಾಳಿ ಕೂಡ ಕೊನೆಯದಾಗಿ ಶಾಂತವಾಗುತ್ತೆ. ಆಗ ನೀನು ಸಿದ್ಧನಾಗಿರಬೇಕು.
ಕನಸಿನ ಬೆನ್ನೇರಿ ಹೋದಾಗ ಎದುರಿಸುವ ಕಷ್ಟಗಳು ಅದೆಷ್ಟು, ಉತ್ತರಿಸಬೇಕಾದ ಸನ್ನಿವೇಶಗಳು ಅದೆಷ್ಟು. ಅಂತಹ ಸಣ್ಣ ಸಣ್ಣ ವಿಷಯಗಳನ್ನು ರಿವೈಂಡ್ ಮಾಡಿ ನೋಡಿದರೆ ನಿಜವಾದ ಸಾಧನೆಗೆ ಕಾರಣ ಪ್ರತಿ ಕ್ಷಣದಲ್ಲೂ ಆ ಸಾಧಕರು ತೆಗೆದುಕೊಂಡಂತಹ ನಿರ್ಧಾರಗಳು. ಆ ಎಲ್ಲ ನಿರ್ಧಾರಗಳು ಸೇರಿ ಯಶಸ್ಸಿನ ರೂಪ ಪಡೆಯುತ್ತದೆ. ನಿನ್ನ ಇತಿಹಾಸದಿಂದ ನಿನ್ನ ಭವಿಷ್ಯವನ್ನು ನಿರ್ಧರಿಸಬೇಡ. ನೀನೊಬ್ಬ ಯೋಧ. ನೀನು ಸಾಮಾನ್ಯವಾಗಿರಬಾರದು. ಅದು ಗಟ್ಟಿಯಾದ ನಿರ್ಧಾರದಿಂದ ಕೂಡಿರಬೇಕು. ನಿನ್ನ ಹೋರಾಟದ ಹಿಂದೆ ಗಾಢವಾದ ನಂಬಿಕೆ ಮತ್ತು ಛಲ ಇರಬೇಕು. ನಿನ್ನ ಕಷ್ಟಗಳೇ ನಿನ್ನ ಶಕ್ತಿ. ನೀನು ಯಾವುದೇ ಹೋರಾಟದಲ್ಲಿ ಸಿಲುಕಿದ್ದೀಯಾ ಅಂದರೆ ಅದರಿಂದ ಏನನ್ನು ಪಡೆದೇ ಪಡೆಯುತ್ತೀಯ. ನೀನು ಯಾವ ಹೋರಾಟದಲ್ಲೂ ಸಿಲುಕಿಲ್ಲ ಅಂದರೆ, ಯಾವ ಕಷ್ಟಗಳು ನಿನಗಿಲ್ಲ ಅಂದರೆ ನೀನು ಏನನ್ನು ಪಡೆಯಲು ಸಾಧ್ಯವಿಲ್ಲ. ಏಕೆಂದರೆ ಜನರು ಮುಂದೆ ನುಗ್ಗುತ್ತಿರುವವರಿಗೆ ಮಾತ್ರ ದಾಳಿ ಮಾಡುತ್ತಾರೆ. ಕಾಲಕ್ಕೆ ಕಾಯುತ್ತಾ ಸೋಲು ಇಲ್ಲ ಗೆಲುವು ಇಲ್ಲ ಎನ್ನುತ್ತಾ ಸಾಧಾರಣ ಲೈಫ್ಗೆ ಶರಣಾಗದೆ ಸಾಧನೆಯ ಮಜಲುಗಳಿಗೆ, ಮೆಟ್ಟಿಲುಗಳಿಗೆ ಪ್ರಯತ್ನ ಪಡುವುದು ಸಾವಿರ ಪಾಲು ಮೇಲು. ಯಶಸ್ಸಿನ ಮೆಟ್ಟಿಲುಗಳು ಅಷ್ಟು ಸುಲಭವಾಗಿ ಸಿಗುವುದಿಲ್ಲವಂತೆ. ಆದರೆ ಗೆಲ್ಲಬೇಕು ಅಂತ ತೀರ್ಮಾನ ಮಾಡುವವನು ಮೆಟ್ಟಿಲುಗಳನ್ನು ತಾನೇ ಸೃಷ್ಟಿ ಮಾಡುತ್ತಾನಂತೆ. ನಿನಗೆ ನಿನ್ನ ಕನಸನ್ನು ನನಸು ಮಾಡಬೇಕು. ಮೊದಲು ಹೋಗುತ್ತಿರುವವರ ದಾರಿ ಸರಿಯಾಗಿದೆಯಾ ಅನ್ನೋದು ಗಮನದಲ್ಲಿರಲಿ. ಕ್ರೀಡಾಪಟುಗಳೆಲ್ಲ ಥಿಯೇಟರ್ನಲ್ಲೋ ರಂಗಮಂದಿರದಲ್ಲೋ ಗೆದ್ದಿಲ್ಲ. ಅವರೆಲ್ಲ ಎಲ್ಲರೂ ನಿದ್ರೆ ಮಾಡ್ತಿರಬೇಕಾದ್ರೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮಳೆಯಲ್ಲಿ ಚಳಿಯಲ್ಲಿ ಸಾವಿರಾರು ಗಂಟೆ ಶ್ರಮಪಟ್ಟು ಗೆದ್ದಿರುತ್ತಾರೆ. ಇಂತಹ ಯಶಸ್ಸು ನಿನ್ನದಾಗಬೇಕೆಂದರೆ ಯಶಸ್ಸನ್ನು ನೀನು ತುಂಬ ಇಷ್ಟಪಡಬೇಕು. ನೀನು ಹೋಗೋ ದಾರಿ ಯಶಸ್ಸಿನ ಮಾರ್ಗವಾಗಿರಬೇಕು. ಯಾವ ದಾರಿಯಲ್ಲಿ ಹೋದರೂ ಯಶಸ್ಸು ನಿನ್ನ ಹಿಂಬಾಲಿಸುವಂತಿರಬೇಕು. ನಿನಗೆ ಗೊತ್ತಿಲ್ಲದೆ ಆ ದಾರಿ ನಿನ್ನನ್ನು ಸೆಳೆಯುತ್ತಿರಬೇಕು. ಅದರಿಂದ ಏನು ಸಿಗುತ್ತೋ ಗೊತ್ತಿಲ್ಲವಾದರೂ ಆ ದಾರಿ ನಿನ್ನನ್ನು ಯಶಸ್ಸಿನ ಕಡೆ ಕರೆದುಕೊಂಡು ಹೋಗುವಂತಿರಬೇಕು. ಯಶಸ್ಸನ್ನು ಪಡೆಯಲು ನೀನು ಬೆಂಕಿಯಲ್ಲಿ ಬೇಯಬೇಕಾಗುತ್ತದೆ, ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ, ಬಿರುಗಾಳಿಯಲ್ಲಿ ಸಿಲುಕಬೇಕಾಗುತ್ತದೆ, ಹೋರಾಟದಲ್ಲಿ ಗೆಲ್ಲಬೇಕಾಗುತ್ತದೆ. ನಮ್ಮ ನಮ್ಮ ಪರಿಸರದಿಂದ, ನಮ್ಮ ಮೇಲಿನ ಒತ್ತಾಯದಿಂದ ನಮ್ಮಲ್ಲಿರುವ ನಿಜವಾದ ಶಕ್ತಿಯನ್ನು ಗ್ರಹಿಸದೆ ನಾವು ಆರ್ಡಿನರಿ ಲೈಫ್ಗೆ ಸರೆಂಡರ್ ಆಗಿಬಿಟ್ಟಿದ್ವಿ. ನಾವು ತಪ್ಪು ಮಾಡುವುದೇ ಅಲ್ಲಿ. ನಮ್ಮದು ಆರ್ಡಿನರಿ ಲೈಫ್ ಅಲ್ಲ, ಎಕ್ಸಾರ್ಡಿನರಿ ಲೈಫ್. ಅದನ್ನು ನಾವು ಮೊದಲು ಗುರುತಿಸಿಕೊಳ್ಳಬೇಕು. ಈ ಗುರುತಿಸಿಕೊಳ್ಳುವಿಕೆಯೇ ಮೊದಲ ಯಶಸ್ಸು. ಕಷ್ಟಗಳಿಂದ ದೂರ ಹೋದರೆ ಯಶಸ್ಸಿನಿಂದ ದೂರ ಹೋದಂತೆ. ನೀನು ವಜ್ರವಾಗಬೇಕಾದರೆ ತುಂಬ ಒತ್ತಡವನ್ನು ಅನುಭವಿಸಲೇಬೇಕಾಗುತ್ತದೆ. ಒತ್ತಡವನ್ನು ಸಹಿಸದಿದ್ದರೆ ವಜ್ರವಾಗಲು ಸಾಧ್ಯವಿಲ್ಲ. ಎಲ್ಲ ರೀತಿಯ ಕಷ್ಟಗಳನ್ನು ಅನುಭವಿಸಿ ಇನ್ನೇನು ನಿನಗೆ ಸಾಧ್ಯವಿಲ್ಲ ಅನ್ನುವುದರಲ್ಲಿ ಕೊನೆಗೆ ಬೆಂಕಿಯಲ್ಲಿ ಕೂಡ ಬೇಯಿಸಲಾಗುತ್ತದೆ. ಆ ಒತ್ತಡವನ್ನು ನಿಭಾಯಿಸಿದ ಮೇಲೆ ಕೊನೆಗೆ ವಜ್ರರೂಪಿತಗೊಳ್ಳುತ್ತದೆ. ಅದಾದ ಮೇಲೆ ಯಾವುದೇ ಒತ್ತಡದಲ್ಲಿ ಸಿಲುಕಿ ಹಾಕಿಕೊಳ್ಳುವ ಸಾಧ್ಯತೆಯೇ ಇಲ್ಲ. ಏಕೆಂದರೆ ಅದಾಗಲೇ ನಿನಗೆ ತುಂಬ ಕಷ್ಟಗಳನ್ನು ಅನುಭವಿಸುತ್ತಿರುತ್ತೀಯ. ಅದಾಗಲೇ ನೀನು ವಜ್ರವಾಗಿ ಪರಿವರ್ತನೆಗೊಂಡಿರುತ್ತೀಯ. ಬದುಕಿನ ಅರ್ಥ ಹುಡುಕಲು ಹೋರಾಟ ನಿನಗೆ ಅರ್ಥವಾಗಿದ್ದು, ಶ್ರಮವು ನಿನ್ನದೇ, ಸಮಯವು ನಿನ್ನದೇ. ಸಾಧಿಸುವ ಛಲವಿದ್ದರೆ ಪ್ರತಿಫಲವೂ ಕೂಡ ನಿನ್ನದಾಗುವುದು ಎಂದು. ಕೆಲಸದಲ್ಲಿ ಪ್ರಾಮಾಣಿಕತೆ, ಮಾತಿನಲ್ಲಿ ಎಚ್ಚರಿಕೆ, ಯೋಚನೆಯಲ್ಲಿ ದೂರದೃಷ್ಟಿ ಇದ್ದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಯಶಸ್ಸು ಯಾರೊಬ್ಬರ ಸ್ವತ್ತು ಅಲ್ಲ. ಪರಿಶ್ರಮ ಮತ್ತು ಧೈರ್ಯ ನಿಮ್ಮಲ್ಲಿದ್ದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಧೈರ್ಯದಿಂದ ಮುನ್ನುಗ್ಗು. ಧೈರ್ಯದಿಂದ ಮತ್ತೊಂದು ಹೆಜ್ಜೆ ಮುಂದಿಟ್ಟಾಗಲೂ ಸರಿಯಾದ ದಾರಿ, ಉದ್ದೇಶ, ಕಷ್ಟಗಳು ಅರ್ಥವಾಗಿರುತ್ತವೆ. ಆಗ ನಿನ್ನ ಜೀವನ ಬದಲಾಗುತ್ತದೆ. ನೀನು ಸರಳವಾದ ಕೆಲಸ ಮಾಡುತ್ತಿದ್ದೀಯಾ ಅಂದರೆ ನಿನ್ನ ಮುಂದಿನ ಜೀವನ ಕಷ್ಟವಾಗುತ್ತದೆ. ಅದೇ ನಾನು ಏನು ಬೇಕಾದರೂ ಮಾಡಬಲ್ಲೆ ಎಂದುಕೊಂಡು ಕಷ್ಟಗಳನ್ನು ಎದುರಿಸಿದ್ದೇ ಆದರೆ ಮುಂಬರುವ ಜೀವನವೆಲ್ಲ ಸಂತೋಷವಾಗಿರುತ್ತದೆ, ಸರಳವಾಗಿರುತ್ತದೆ. ಯಶಸ್ಸಿನ ರಹಸ್ಯ ಸರಿಯಾದ ನಿರ್ಣಯಗಳನ್ನು. ಯಶಸ್ವಿ ವ್ಯಕ್ತಿಗಳು ತಮ್ಮ ಹಿಂದಿನ ತಪ್ಪುಗಳಿಂದ ಪಾಠ ಕಲಿಯುತ್ತಾರೆ. ಅದರಿಂದ ತಮ್ಮ ಜೀವನದಲ್ಲಿ ಬೇಕಾದ ಹೊಂದಾಣಿಕೆಗಳನ್ನು ಮಾಡಿಕೊಳ್ಳುತ್ತಾರೆ. ನಿನ್ನ ಮೇಲೆ ನೀನು ನಂಬಿಕೆ ಇಡು. ನಿನ್ನ ಆತ್ಮಬಲದ ಮೇಲೆ ನಂಬಿಕೆ ಇಡು. ನಿನ್ನ ಕಠಿಣ ಪರಿಶ್ರಮದ ಮೇಲೆ ನಂಬಿಕೆ ಇಡು. ಯಶಸ್ಸು ತಾನಾಗಿಯೇ ನಿನಗೆ ಸಿಕ್ಕೇ ಸಿಗುತ್ತದೆ.